ಅಲ್ಲ, ಇವನು ಅವನು ಹೆಣ್ಣು ನಾಯಿ ಹುಟ್ಟಿದ್ದು. ಅಜ್ಜ, ಇವನು ಅವನು ಕಲ್ಲು ಹೋಗದ ಮಂಗ್ಯಾನಂಗ ಹಲ್ಲು ಸೋರ್ಸ್ಕೋತ ಜ್ವಲ್ಲು ಸೋರ್ಸ್ಕೋತ ಕಡಿಯಾಕ ಬರ್ತಾವಲ್ರಿ ಇವನು ಅವನು ಅಂತೀನಿ. ಅಜ್ಜ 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 ಅಜ್ಜ. ಅಲ್ಲ, ಇವನವನ ಇವ್ರು ಯಾರು ಅಪ್ಪ? ನಾಟಕ ಮಾಡೋ ಕಂಪನಿಯವ್ರು ಇದ್ದಂಗ ಕಾಣ್ತಾರೆ ಇವ್ರು. ನೋಡ್ರಿ ಹೆಂಗ್ ನಿಂತಾರ, ರಾಮ ಲಕ್ಷ್ಮಣ ರಾವಣ ನಿತ್ತಂಗ ಆಗೈತಿ. ಇವ್ರು ಕೂಡ ನಾನು ಹನುಮಂತನ ಪಾತ್ರ ಮಾಡಿದ್ರೆ ಹೆಂಗ ಆಗ್ತೈತಿ ಐತೇನ್ರಿ? ಏ ತಮ್ಗಳ ಯಾರಿದ್ರು ತೆಗೆದು ತೋರಿಸ್ರೇನೋ ನಿಮ್ದಿಟ್ಟು ಒಂದಿಟ್ಟು ಮುತಿ.
ಯಪ್ಪ ಯಪ್ಪ, ನಾನು ಯಪ್ಪ ನಿನ್ ಮಗಳು Sevanthi. ಇದು ಕೇಳಿಸ್ಲಿಲ್ಲ ತಳಕೋತ ಹೈಕ
ಹೋಯ್ತು ಇವನವನ ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತು, ಇನ್ನೇನು ಉಳಿತು?
ಅವನು ಹೀ.
ಅಲ್ಲವಾ ಮಗಳ, ಆಕಳಿಗೆ ಮೇವು ಹಾಕೋತ ಮನ್ಯಾಗ ಕುಂದ್ರಂದ್ರ ಈ ಮಂಗ್ಯ ಹಡ್ಸಿ ಮಕ್ಳ ಜೋಡಿ ಏನ್ ಹಡ್ಸಿ ದಾರ್ಯಾಗ ದಾರ್ಯಾಗ ಕಾರ್ಬಾರ.
ಯಪ್ಪೋಯ್ ಯಪ್ಪ, ನಾ ಏನು ನಡೆಸಿಲ್ಲ ಕಾರ್ಬಾರ.
ಓ ಹ್ಮ್ ಹ್ಮ್
ನನ್ನ ಆಕಳ ಐತಲ್ಲ, ಅವ ಎಲ್ಲಿ ಹೋದವ? ಅವನ ಹೋರಿ ಕೂಡ ಓಡ್ ಹೋಗೈತಿ, ಅದಕ್ಕ ಹುಡ್ಕಾಕ ಬಂದಿನ ಇವ್ರು ಕೂಡ.
ಹ್ಮ್ ಯವ್ವ, ಆಕಳು ಕಳ್ಕೊತ ಹೋ ಮಗಳ.
ಹಾ, ಪೂರ ಕಳ್ಕೊತ ತಳಕೋತ ಹೈಕ.
ಮೊನ್ನೆ ಮೂಡಲಗಿ ಸಂತ್ಯಾಗ 20,000 ಕೊಟ್ಟು ತಂದಿದ್ನಲ್ಲ ನನ್ನ ಮಗಳ. ಆದ್ರ ಆಕಳ ಡುಬ್ಬ ತಿಕ್ಕಿ ಅದ್ರ ಸುಂಬಳ ತೆಗೆದು ನಿನಗೆ ಸಂಡಿಗೆ ಮಾಡಿ ತಿನ್ನಿಸಿದ್ನಲ್ಲ ನನ್ನ ಕಾಸಿ. ಅದಕ್ಕೆ ಮುಂದೆ ಕೈ ಆಡ್ಸಿದ್ರೆ ಸಾಕು, ಹಿಂದೆ ಸಗಣಿ ಬಿದ್ದಿದ್ ನಿನಗೆ ಸಂಡಿಗೆ ಮಾಡಿ ತಿನ್ನಿಸಿದ್ನಲ್ಲ ನನ್ನ ಹಡ್ದ. ಅದಕ್ಕೆ ದಿನ ಹೊಯ್ಯ ಉಚ್ಚಿ ಫ್ರೀಜ್ನಾಗ ಇಟ್ಟು ನಿನಗೆ ದಿನ ಗುಟ್ಟಕ್ಕೂ ಗುಟ್ಟಕ್ಕೂ ಕುಡಿಸ್ತಿದ್ನಲ್ಲ ನನ್ನ ಕಾಸಿ. ಮುಂದಿನ ವಾರದಾಗ ಆಕಳು ಮಾರಿ ನಿನ್ನ ಮದ್ವೆ ಮಾಡಿ ಕೊಡ್ಬೇಕಂತ ಮಾಡಿದ್ನಲ್ಲ ನನ್ನ ಹಡದ. ಈಗ ನನ್ನ ಆಕಳು ಎಲ್ಲಿ ಹೋಯ್ತ ನನ್ನ ಕಾಸಿ.
ಲೇ ನಿನ್ನ ಅವನ ಅಲ್ಲ, ಏಳ್ರಾಗ ಹುಟ್ಟಿದವನ ಅಲ್ಲ, ಆಕಳ ಕಳೆದ್ರ ಹಿಂಗ್ಯಾಕ ಮನುಷ್ಯ ಸತ್ತರಂಗಳಕತ್ತಿ?
ಸತ್ತೋರ್ ಹಂಗ ಬಿಟ್ಟೆ ನಗ್ತಾರೇನೋ ನಿನ್ನ ಅವ್ರು ಆರ ಹುಟ್ಟದಕಿನ.
ಹಂಗ್ಯಾಕ ಚಾಲಿ ಕಟ್ಟ್ಯಾಕ ಹುಟ್ಟಿದವನು?
ಏ ಮುರುಕ್ ಹೊರಕ್ ಹೊಟ್ಟ.
ಏ ನಿನ್ನ ಅವ್ರ ಅಮಾಸಿ ಕತ್ತಲ್ದಾಗ ಹುಟ್ಟದಕಿನ ಈ ಅಡಿಸಿ ಮಕ್ಳು ಯಾಕೆ ನಿನ್ ಬೆನ್ನ ಹತ್ಯಾರ?
ಅದನ್ನ ಅವ್ರ ಕೇಳಲ್ಲ.
ಮಾಮವ್ರ, ನಾವ್ರಿ ನಿಮ್ಮದು ಆಕಳ ಕದೈತ್ರಿ, ಅದಕ್ಕ ನಿಮ್ಮದು ನಮ್ಮದು ಹೋರಿ ಕದೈತ್ರಿ, ಅದಕ್ ಹುಡುಕಿ ಆಡಕತ್ತೇವ್ರಿ.
ಲೇ ಮಗನ, ಮಾಮಾರಂದ ಕಾಲನ ಮೆಟ್ಟ ಕೈಯಾಗ ಬರ್ತಾವ ಮಗನ. ಲೇ ಮಗನ, ಸಂಜೆ ನಿಂದೇನ್ ಕಳದಪ್ಪ ಗಂಡಬಲ್ಯ?
ನಂದೇನು ಕಳೆದಿಲ್ರಿ ಮಾವರ, ನಿಮ್ ಮಗಳು ಆಕಳ ಕಳೆದಿತ್ರಿ, ನಾ ಹುಡುಕೊಡಕ್ ಬಂದಿ ನೋಡ್ರಿ.
ಹ್ಮ್ ಹ್ಮ್ ಲೇ ಮಕ್ಕಳ್ರಿ, ಹುಡುಕಿ ಕೊಡ್ತೀನಿ ಅಂತ ಹೇಳಿ ನನ್ನ ಮಗಳು ಕುಡುಕಿ ಮಾಡ್ಕೊಂಡಿರಪ್ಪ. ಸರಳ ಇಂತ ಇಲ್ಲಿಂತ ಇಬ್ರು ಜಾಗ ಖಾಲಿ ಮಾಡ್ತಿರೋ ಏನ ಕಾಲಾಗಿನ ಕರಿಬೂಟು ಕೈಯಾಗ ತಗೋತಿರೋ?
ಏಯಪ್ಪ, ಅವ್ರಿಗೆ ಯಾಕೆ ಬೂಟ್ ತಗೋತಿ?
ಮತ್ತೆ ಬಿಡ್ತಾರೆ.
ಪಾಪ ಅವ ಅದಾನಲ್ಲ, ನನ್ನ ಆಕಳ ಗೌಡ್ರು ಕೊಂಡ್ಬಾರ್ದ ಹಾಕ್ಯಾನಂತ, ಅವನ್ಗೆ ಯಾಕೆ ಬೂಟ್ ತಗೋತಿ ಅಂತೀನ?
ಹ್ಮ್ ಹ್ಮ್ ಯವ್ವ ಮಗಳ, ಕೊಂಡವಾಡದಾಗ ಹಾಕಿದ್ರೆ ಏನಾಯ್ತವ? ಎಲ್ಲ ನಮ್ಮ ಗೌಡ್ರಿಗೆ ಹೇಳಿ ಬಿಡಿಸ್ಕೊಂಡ್ ಬರ್ತೀನಿ, ನೀ ನಡಿ ಮನೆಗೆ ಹೋಗೋಣ.
ಸಂಜು ಮಂಜು ನಾ ಇನ್ನು ಬರ್ಲೆ?
ರೈಟ.
ಏ Sevanthi, ಇದೇ ಹೋಗುದ್ರಾಗ ಒಂದಿಬ್ಬರಿಗೆ ಹುರುಪು ಮಾಡಿ
ವಾ
ಏ ಅವ್ವ ಮಗಳ,
ಯಾಕ?
ಓಯಪ್ಪ
ಈಗ ಟೈಮ್ ಇಲ್ಲ, ಟೈಮ್ ಇಲ್ಲ ಮಗಳ, ನಡಿ ಬಾ, ಇನ್ ಮನೆಗೆ ಹೋಗೋಣ ಬಾ.
ಬರ್ಲೆ? ಟಾಟಾ
ಬಾಯ್
ಬಾಯ್ ಬಾಯ್
ಟಾಟಾ.
ಬಾ.
ಬಾಯ್ ಬಾಯ್.
ಏ ಮಂಜ, ಪಂಟ್ ಬಡದ ಗಂಟಾಕ ಹೋದಳಲ್ಲಪ್ಪ, ನಿನ್ನ ಕೈಯಾಗ ತಾಟ್ ಕೊಟ್ಟು ನಡಿ, ಇನ್ನ ನಿನಗೆ ಬಿಡಿಸ್ ಕಳಿಸ್ತೀನಿ.
ನಡಿಯಪ್ಪ, ಹೋಗ ನಡಿ ದೋಸ್ತ ನಡಿ.